ಎಲ್ರಿಗೂ ನಮಸ್ತೆ. ನಾನಿವತ್ತು ರಾಮನಿಗೆ ಪ್ರಿಯವಾದ ಸ್ವೀಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ಸ್ವಲ್ಪ ಗಸಗಸೆನ ಹುರ್ಕೊಂಡ್ಬಿಡೋಣ. ಮೊದಲಿಗೆ ನಾವು ಗಸಗಸೆನ ಹುರ್ಕೊಳ್ಳೋಣ. ಇವಾಗ ಗಸಗಸೆ ಹುರಿದಿದೆ, ಇದನ್ನೊಂದು ಪ್ಲೇಟಿಗೆ ತಕೊಂಬಿಡೋಣ. ಇವಾಗ ಅದೇ ಬಾಣಲೆಗೆ ಸ್ವಲ್ಪ ತುಪ್ಪ ಸೇರಿಸೋಣ. ತುಪ್ಪ ಹಾಕ್ಬಿಟ್ಟು ಇಲ್ಲಿ ಸ್ವಲ್ಪ ಗೋಡಂಬಿ ಗೋಡಂಬಿ ಬಾದಾಮಿ ಮತ್ತು ಇಲ್ಲಿ ಸ್ವಲ್ಪ ದ್ರಾಕ್ಷಿ ಹಾಕ್ಬಿಟ್ಟು ಫ್ರೈ ಮಾಡೋಣ. ಇವಾಗೆಲ್ಲ ಫ್ರೈ ಆಗಿದೆ. ಅದೇ ಪ್ಲೇಟಿಗೆ, ಗಸಗಸೆ ಹಾಕ್ಕೊಂಡಿರೋ ಪ್ಲೇಟಿಗೆ ತೆಕ್ಕೊಂಬಿಡೋಣ. ಅದೇ ತುಪ್ಪಕ್ಕೇ ಒಂದು ಬಟ್ಲು ಗೋಧಿ ಹಿಟ್ಟು ಹಾಕ್ಕೊಂಡು ಫ್ರೈ ಮಾಡೋಣ. ಸಣ್ಣೂರಿನಲ್ಲಿ ಚೆನ್ನಾಗಿ ಹುರಿಯೋಣ. ಇವಾಗ ಘಮ ಬರ್ತಾ ಇದೆ. ಇನ್ನೂ ಸ್ವಲ್ಪ ತುಪ್ಪ ಸೇರಿಸೋಣ. ತುಪ್ಪ ಸೇರಿಸ್ಬಿಟ್ಟು ಸಣ್ಣೂರಿನಲ್ಲಿ ಹಿಟ್ಟನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಹಸಿ ವಾಸನೆ ಚೆನ್ನಾಗಿ ಹೋಗಬೇಕು, ಗೋಧಿ ಹಿಟ್ಟಿಂದು ಚೆನ್ನಾಗಿ ಘಮ ಬರಬೇಕು, ಆ ಥರ ಹುರ್ಕೊಳ್ಳೋಣ. ಇವಾಗ ಚೆನ್ನಾಗಿ ಹುರಿದಿದ್ದೀನಿ. ಎರಡರಿಂದ ಮೂರು ನಿಮಿಷ ಸಣ್ಣೂರಿನಲ್ಲಿ ಚೆನ್ನಾಗಿ ಗೋಧಿ ಹಿಟ್ಟು ಚೆನ್ನಾಗಿ ಫ್ರೈ ಆಗಿದೆ. ಈ ಥರ ಆಗಿದೆ ನೋಡಿ, ತುಪ್ಪದಲ್ಲಿ ಹುರಿದಿರೋದು ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾವು ಅದೇ ಬಟ್ಲಲ್ಲಿ ಒಂದು ಅರ್ಧ ಬಟ್ಲಷ್ಟು ಬೆಲ್ಲ ಹಾಕ್ಕೊಂಬಿಡೋಣ. ಬೆಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಎಲ್ಲ ಮಿಕ್ಸ್ ಆಗೋ ಥರ ಫ್ರೈ ಮಾಡೋಣ. ಇವಾಗ ಈಗ ತಾನೇ ಬೆಲ್ಲ ಸೇರಿಸಿದ್ದೀನಿ. ಸ್ವಲ್ಪ ಜಾಯ್ಕಾಯಿ ತುರಿದ್ಬಿಟ್ಟು ಹಾಕೋಣ ಪುಡಿ ಸ್ವಲ್ಪ. ಇದು ಗೋಧಿ ಹಿಟ್ಟಿಂದ ಆದ್ದರಿಂದ ಯಾವುದೇ ಹೆವಿ ಆಗಲ್ಲ ಮತ್ತು ಫ್ಲೇವರ್ ಸಿಕ್ಕಾಗ ತುಂಬ ಚೆನ್ನಾಗಾಗುತ್ತೆ. ಸಾಕು ಸಾಕು. ಇವಾಗ ಜಾಯ್ಕಾಯಿ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡೋಣ. ಇದು ಕಂಪ್ಲೀಟ್ ರೆಡಿ ಆದಂಗೆ ನಮಗೆ. ಇವಾಗ ಕರ್ದಿಟ್ಟಿರೋ ದ್ರಾಕ್ಷಿ ಗೋಡಂಬಿನೂ ಹಾಕ್ಕೊಂಬಿಡೋಣ. ಇದು ತುಂಬಾ ಟೇಸ್ಟ್ ಆಗುತ್ತೆ. ನೈವೇದ್ಯಗಳಿಗೆ ಸಾಮಾನ್ಯ ಇದೆ ಮಾಡೋದು. ಇವಾಗೆಲ್ಲ ಮಿಕ್ಸ್ ಮಾಡೋಣ. ಇವಾಗ ಇಳಿಸಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಜಾಯ್ಕಾಯಿ ಪುಡಿನೂ ಹಾಕಿದ್ದೀನಿ. ಇವಾಗ ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡೋಣ. ನೀವು ಇದಕ್ಕೆ ಬೇಕಾದ್ರೆ ಸ್ವಲ್ಪ ಹಾಲನ್ನು ಸೇರಿಸ್ಕೋಬೋದು. ನಾನು ತುಪ್ಪನೇ ಜಾಸ್ತಿ ಹಾಕಿರೋದ್ರಿಂದ ಹಾಲೇನು ಹಾಕಿಲ್ಲ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಕೈಯೆಲ್ಲ ಚೆನ್ನಾಗಿ ಇದು ಮಾಡ್ಕೊಂಬಿಡೋಣ. ತುಪ್ಪ ಜಾಸ್ತಿ ಹಾಕಿ ಫ್ರೈ ಮಾಡಿರೋದ್ರಿಂದ ಇದೆ.
ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ, ಯಾವ ಥರ ಉಡಿ ಉಡಿ ಆಗಿದೆ. ತುಪ್ಪದಲ್ಲಿ ಫ್ರೈ ಮಾಡಿ ಬೆಲ್ಲದ್ದು ಸ್ವಲ್ಪ ಬಿಟ್ಕೊಂಡಿರುತ್ತೆ. ಇವಾಗ ಕಟ್ಟೋಣ ಉಂಡೆನ. ತುಂಬ ಚೆನ್ನಾಗಿ ಬರ್ತಾ ಇದೆ. ಯಾವ ಸೈಜ್ ಬೇಕು ನೈವೇದ್ಯಕ್ಕೆ, ತುಂಬ ದೊಡ್ಡದೇನು ಬೇಕಾಗಲ್ಲ. ಇದು ದೇವ್ರ ನೈವೇದ್ಯಕ್ಕೆ ತುಂಬ ಏಳು ಏಳು ಮಾಡಿಸಿದಂಥ ಪ್ರಸಾದ ಇದು. ಇದೇ ಥರ ಎಲ್ಲವನ್ನೂ ಕಟ್ಕೊಂಬಿಡೋಣ. ಇವಾಗ ಕಂಪ್ಲೀಟ್ ಆಗಿದೆ. ತುಂಬ ಅದ್ಭುತ ಟೇಸ್ಟ್ ಇದು. ಕರೆಕ್ಟ್ ಪೂಜೆ ಟೈಮಿಗೆ ನಮ್ಮಲ್ಲೆಲ್ಲ ಅಕ್ಷತೆನೂ ಕೊಟ್ಟಿದ್ರು. ಆಗಿದೆ, ರೆಡಿಯಾಗಿದೆ. ತುಂಬ ಅದ್ಭುತ ಟೇಸ್ಟ್. ರಾಮನಿಗೆ ಪ್ರಿಯವಾದ ಉಂಡೆ ರೆಡಿಯಾಗಿದೆ. ಉಂಡೆ ರೆಡಿಯಾಗಿದೆ ಪ್ರಸಾದಕ್ಕೋಸ್ಕರ. ತುಂಬ ಕೆಲವರಂತೂ ಇನ್ನೂ ಬೇರೆ ಬೇರೆ ಸ್ವೀಟೆಲ್ಲ ಮಾಡಿರ್ತಾರೆ. ಇವತ್ತಂತೂ ಒಂಥರ ಮರಿಲಾರ್ದಂಥ ದಿನ, ಅಷ್ಟು ಖುಷಿ ಆಗ್ತಾಯಿದೆ. ಅಷ್ಟೊಂದು ವಿಜೃಂಭಣೆಯಿಂದ ಎಲ್ಲ ನಮ್ಮೂರಲ್ಲೆಲ್ಲ ರಾಮಂದು ಮೆರವಣಿಗೆ ಎಲ್ಲ ಮಾಡಿದರು. ಅಷ್ಟು ಖುಷಿ, ಎಲ್ಲರೂ ಏನೋ ಒಂಥರ ವಿಶೇಷವಾದ ದಿನ. ನಾನು ಅದಕ್ಕೋಸ್ಕರ ಈ ಥರ ಒಂದು ರಾಮನಿಗೆ ನೈವೇದ್ಯಕ್ಕೋಸ್ಕರ ಉಂಡೆ ಮಾಡಿದ್ದೀನಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆ ಸಬ್ಸ್ಕ್ರೈಬ್ ಆಗಿ.